ಪದಶರಣ ಪ್ರಪಂಚ ತತ್ವ ತ್ರಿಪದಿಯ ಮತ್ತೊಂದು ಕವನ ವಾಚನ. ಪ್ರೀತಿಯ ಕಾಕ ಶರಣಪ್ಪ ಕರಡಿಯವರು ನಮ್ಮ ಪ್ರೀತಿಯ ಚಿಕ್ಕಮ್ಮನ ಮೇಲೆ ಬರೆದಂಥ ಒಂದು ಕವನ. ನನ್ನಾಕಿ ನನ್ನಾಕಿ, ನನ್ನ ಕೀ ನನ್ನಾಕಿ. ಕವನದ ಶೀರ್ಷಿಕೆ ನನ್ನ ಕೀ ನನ್ನಾಕಿ. ನಡಿಯಂದರ ನಡೆದೇನ, ಕೂಡಂದರ ಕೂತೇನ. ನಡಿಯಂದರ ನಡೆದೇನ, ಕೂಡಂದರ ಕೂತೇನ. ಹಾಡಂದ್ರ ಆಡಿಸಿ ನಕ್ಕೇನ, ಆಡಂದ್ರ ಆಡಿಸಿ ನಕ್ಕೇನ. ನನ್ನಾಕಿ ಕೀಲುಗೊಂಬಿ ಚಾವಿ ನಾನೇನ, ನನ್ನಾಕಿ ಕೀಲುಗೊಂಬಿ ಚಾವಿ ನಾನೇನ. ಬಣಗಾರ ಬೇಡದೋಳು ಬಂಗಾರ ಗುಣದೋಳು, ಬಣಗಾರ ಬೇಡದೋಳು ಬಂಗಾರ ಗುಣದೋಳು. ಅಂಗಾರದ ಸಿಂಗಾರ ಮೈಯೊಳಗ, ಅಂಗಾರದ ಸಿಂಗಾರ ಮೈಯೊಳಗ. ನನ್ನಾಕಿ ಅಂಗುಣಿಯ ಅನ್ನವ ತಿನ್ನದೋಳು, ಅಂಗುಣಿಯ ಅನ್ನವ ತಿನ್ನದೋಳು. ಬೆಡಗಿನ ಮೈಯೋಳು ಗಡುಸಿನ ನುಡಿಯೋಳು, ಬೆಡಗಿನ ಮೈಯೋಳು ಗಡಸಿನ ನುಡಿಯೋಳು. ಕಡುಕೋಪ ಮನದಾಗ ಇರದೋಳು, ಕಡುಕೋಪ ಮನದಾಗ ಇರದೋಳು. ನನ್ನಾಕಿ ಮಡಸನ್ನ ಬೆವರಿಲ್ಲೇ ತೊಳೆದೋಳು, ಮಡಸನ್ನ ಬೆವರಿಲ್ಲೇ ತೊಳೆದೋಳು. ನೋಡಾಕ ಚಂದಿಲ್ಲ ಮಾಡಾಕ ಅಂಜೊಲ್ಲ, ನೋಡಾಕ ಚಂದಿಲ್ಲ ಮಾಡಾಕ ಅಂಜೊಲ್ಲ. ಹತ್ತಿಯ ಕಣ್ಣು ಇವಳಲ್ಲ, ಹತ್ತಿಯ ಕಣ್ಣು ಇವಳಲ್ಲ. ನನ್ನಾಕಿ ನೀರಾಲ ಹಣ್ಣು ಗುಣದವಳು, ನೀರಾಲ ಹಣ್ಣು ಗುಣದವಳು. ಅಕ್ಷರವ ಕಲಿತಿಲ್ಲ ಸ್ವರಲಯ ಬಿಟ್ಟಿಲ್ಲ, ಅಕ್ಷರವ ಕಲ್ತಿಲ್ಲ ಸ್ವರಲಯ ಬಿಟ್ಟಿಲ್ಲ. ಸಂಸಾರದ ಸರಿಗಮ ಇವಳೆಲ್ಲ, ಸಂಸಾರ ಸರಿಗಮ ಇವಳೆಲ್ಲ. ನನ್ನಾಕಿ ಸಂಸ್ಕೃತಿಯ ಸಾರ ತಿಳಿದವಳು, ನನ್ನಾಕಿ ಸಂಸ್ಕೃತಿಯ ಸಾರ ತಿಳಿದವಳು. ವರಪ್ರೀತಿ ಇರದವಳು ಅದ ರೀತಿ ಅರಿತವಳು, ವರಪ್ರೀತಿ ಇರದವಳು ಅದ ರೀತಿ ಅರಿತವಳು. ಜಗವರಿತು ಬಾಳ್ವೆ ಮಾಡೋಳು, ಜಗವರಿತು ಬಾಳ್ವೆ ಮಾಡೋಳು. ನನ್ನಾಕಿ ಮುತ್ತಂತೆ ಮೂರನ್ನ ಹೆತ್ತೋಳು, ಮುತ್ತಂತೆ ಮೂರನ್ನ ಹೆತ್ತೋಳು. ಜಗಳಿಲ್ಲದ ಸಂಸಾರ ಉಪ್ಪಿಲ್ಲದ ತಿಳಿಸಾರ, ಜಗಳಿಲ್ಲದ ಸಂಸಾರ ಉಪ್ಪಿಲ್ಲದ ತಿಳಿಸಾರ. ಚಕ್ರಿಲ್ಲದ ಗಾಡಿ ಸಾಗಲ್ಲ, ಚಕ್ರಿಲ್ಲದ ಗಾಡಿ ಸಾಗಲ್ಲ. ಗಂಡಸಿಗೆ ಎಣ್ಣಿಲ್ದೆ ಬದುಕು ಪೂರ್ಣಲ್ಲ, ಚಕ್ರಿಲ್ಲದ ಗಾಡಿ ಸಾಗಲ್ಲ. ಗಂಡಸಿಗೆ ಹೆಣ್ಣಿಲ್ದ ಬದುಕು ಪೂರ್ಣಲ್ಲ. Thank you.